ಕ್ಷಯ ರೋಗ ಸೋಲಿಸಿ ಭಾರತ ದೇಶವನ್ನು ಗೆಲ್ಲಿಸಿ ಎಂದು ಶಾಲಾ ಮಕ್ಕಳು ಗ್ರಾಮಸ್ಥರು ಹಾಗೂ ಪಂಚಾಯಿತಿ ಸಿಬ್ಬಂದಿಯಿಂದ ಶಪಥ ಹೌದು ವೀಕ್ಷಕರೇ ಧಾರವಾಡ ಜಿಲ್ಲೆಯ ನವಲಗುಂದ್ ತಾಲೂಕಿನ ಹಾಲಕುಸುಗಲ್ ಗ್ರಾಮದ ಆರೋಗ್ಯ ಸಲಹೆಗಾರರು ಹಾಗೂ ಆಶಾ ಕಾರ್ಯಕರ್ತರು ಮತ್ತು ಶಾಲಾ ಮಕ್ಕಳಿಂದ ಪ್ರತಿಯೊಂದು ಪ್ರಮುಖ ಬೀದಿಯಿಂದ ಮನೆ ಮನೆಗೆ ತೆರಳಿ ಕ್ಷಯ ರೋಗದ ಬಗ್ಗೆ ತಿಳಿಕಿ ತಿಳುವಳಿಕೆಯನ್ನು ನೀಡಿದರು ಸುಮಾರು ವರ್ಷಗಳ ಹಿಂದೆ ಕ್ಷಯ ರೋಗಕ್ಕೆ ಔಷಧಿಯೇ ಇರಲಿಲ್ಲ ಈಗ ಆಧುನಿಕ ಔಷಧಿಗಳಿಂದ ಕ್ಷಯ ರೋಗವನ್ನು ಕಡಿಮೆ ಅವಧಿಯಲ್ಲಿ ಹೋಗಲಾಡಿಸುವ ಔಷಧಿ ಸಿಗುತ್ತಿದೆ ಆದ್ದರಿಂದ ಧಾರವಾಡ ಜಿಲ್ಲೆಯ ಕ್ಷಯ ರೋಗ ಮುಕ್ತ ಮುಕ್ತ ಜಿಲ್ಲೆ ಎಂದು ಸಾರೋಣವೆಂದು ಆರೋಗ್ಯ ಸಹಾಯಕರಾದ ಶ್ರೀಮತಿ ಸುಜಾತ ಅವರು ಕೇಳಿಕೊಟ್ಟರು ಈ ಸಂದರ್ಭದಲ್ಲಿ ಹಾಲಕುಸುಗಲ್ ಹಾಗೂ ಶಾನವಾಡ ಗ್ರಾಮದ ಆಶಾ ಕಾರ್ಯಕರ್ತರು ಹಾಗೂ ಶಾಲಾ ಗುರುಗಳು ಮತ್ತು ಮಕ್ಕಳು ಗ್ರಾಮದ ನಾಗರಿಕರು ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ದ್ ವರ್ಗದವರು ಹಾಜರಿದ್ದರು ವರದಿಗಾರ ಪರಮೇಶ್ವರ್ ತಿರ್ಲಾಪುರ್ ಜೀವನದ ಚಾನೆಲ್ ನವಲ್ಗುಂದ್ ತಾಲೂಕು

ಎರಡು ಪರೀಕ್ಷೆಯನ್ನು ಮಾಡಿದಾಗ ಯಾರ ಟಿ ಬಿ ರೋಗದ ಲಕ್ಷಣಗಳು ಅವರಲ್ಲಿ ಕಂಡು ಬಂದ್ರೆ ಉಚಿತವಾಗಿ ಟಿ ಬಿ ಚಿಕಿತ್ಸೆಯ ಔಷಧಿಯನ್ನ ಉಚಿತವಾಗಿ ಮನೆ ಬಾಗಿಲಕ್ಕೆ ಕೊಡಾಕತ್ತೆ ಇದು ಎರಡ್ ಸಾವಿರದ ಈ ರೋಗ ನಿರ್ಮೂಲನೆ ಮುಂದೆ ಬರುತ್ತೆ ಯಾಕಂದ್ರೆ ಪೋಲಿಯೋ ನಾವೆಲ್ಲ ಏನ್ ಮಾಡಿದ್ವಿ ನಿರ್ಮೂಲನೆ ಮಾಡಿದ್ವಿ ಈಗ ಯಾರಿಗೂ ಮೊದಲ ಪೋಲಿಯೋ ಬರಾಕತ್ತಿಲ್ಲ ಅದೇ ತರಾಗಿ ಟಿ ವಿ ರೋಗನ ನಮ್ಮ ಜಿಲ್ಲೆಯಿಂದ ನಮ್ಮ ರಾಷ್ಟ್ರ ರಾಜ್ಯಾದ್ಯಂತನೇ ಇದನ್ನ ಮುಕ್ತ ಮಾಡುವಂತದಲ್ಲಿ ಬಂದು ತರಬೇತಿ ಅದಕ್ಕೆ ನಮ್ಮ ಉದ್ದೇಶ ಏನಪ್ಪ ಅಂತಂದ್ರೆ ಯಾರಿಗೂ ಈ ರೋಗ ಬರಬಾರ್ದು ಒಂದ್ಗಡೆ ಬಂದರೂ ಕೂಡ ಉಚಿತವಾಗಿ ಔಷಧಿಯನ್ನು ನಾವು ಕೊಡ್ತೇವೆ ಅವರಿಗೆ ಹೆದರುವಂತ ಅವಶ್ಯಕತೆ ಇಲ್ಲ ಅವರಿಗೆ ಮನೋಬಲ ಧೈರ್ಯ ಬಲವನ್ನು ತುಂಬಿಸಿ ಒಂದು ಉಚಿತವಾಗಿ ಔಷಧಿ ನೀಡಿ ನೀಡುವ ಮೂಲಕ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಳ್ಬೇಕಾಗಿ ಮತ್ತೊಮ್ಮೆ ಮಕ್ಕಳಲ್ಲಿ ಮತ್ತು ಶಾಲಾ ಶಿಕ್ಷಕರಲ್ಲಿ ಹಾಗೂ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಲ್ಲಿ ಹಾಗೂ ಎಲ್ಲ ಸಾರ್ವಜನಿಕರಲ್ಲಿ ಮತ್ತೊಮ್ಮೆ ಮಗನಿಗೆ ಒಂದು ಹೇಳಕ್ಕೆ ಇಷ್ಟಪಡ್ತೇನೆ ಜೊತೆಗೆ ಈ ಒಂದು ಯಾರು ಹೇಗೆ ಬರುತ್ತಿದೆ ನಿಮಗ್ ಮೇನ್ ನಿಮ್ಗೆ ಕ್ವಶನ್ಸ್ ಇರ್ತಾವ ಅಂದ್ರೆ ಟಿ ವಿ ರೋಗ ಅಂದ್ರೆ ಏನು ಹೆಂಗ್ ಬರತ್ತ ನಿಮ್ಗೆ ಗೊತ್ತಿರ್ಬೇಕಲ್ಲ ಟಿ ವಿ ರೋಗ ಅಂದ್ರೆ ಒಂದು ತಿಂಗ್ಳಕಿನ್ ಹೆಚ್ಚು ಅಥವಾ ಎರಡು ಎರಡು ವಾರಕ್ಕಿಂತ ಹೆಚ್ಚು ಕಪಾ ಇರ್ಬೇಕು ಕಪಾದಲ್ಲಿ ಏನಾಗಿತಿ ರಕ್ತ ಬಿಳಿತಿ ಆಮೇಲೆ ಸಾಯಂಕಾಲ ವೇಳೆಗೆ ಜ್ವರ ಬರ್ತಿತ್ತು ರಾತ್ರಿ ಎಲ್ಲ ಜ್ವರ ಬರ್ತಾ ಜ್ವರ ಮತ್ತೆ ಹಗಲಿ ಏನು ಇರಂಗಿಲ್ಲ ಆಮೇಲೆ ಮೂರನೇ ದಿನ ಕಪಡ ಎಲ್ಲ ರಕ್ಸ್ ಬರ್ತೈತೆ ಕಪ ಬರುತ್ತೆ ಉಗುತಿರ್ತಿಲ್ಲ ಅವಾಗ ರೀತದೆ ಆಮೇಲೆ ಹಸುವನ್ ಆಗಂಗಿಲ್ಲ ನಿಟ್ಟಿನ ಹೋದಾಗ ಹಸುವಿನ ಆಗಂಗಿಲ್ಲ ನಿಮ್ಗೆ ಊಟ ಆಮೇಲೆ ಸುಸ್ತು ಆಗತ್ತೆ ನೀವು ಅಲ್ಲಿಂದ ಈ ಮೇಲೆ ಹೆಂಗ್ ಓಡಬೇಕು ಬಂದ್ರಲ್ಲ ನೀವೆಲ್ಲಾರು ಆರೋಗ್ಯವಂತರ ನಾವು ಆರೋಗ್ಯ ಬಂದಿದ್ರೆ ನಿಲ್ಲಪ್ಪ ಅಂತಂದ್ರೆ ಸುಸ್ತು ಆಗತ್ತೆ ಅಲ್ಲೊಪ್ಪ ಕುಂದ್ರ ಇಲ್ಲೋ ಸುಂದ್ರ ಈ ತರ ಅನ್ಸತ್ತ ಏನಾರ ಇರ್ತದ್ರ ಈ ರೋಗ ಇರ್ಬೋದೇನೋ ಅನ್ಸತ್ತ ಅಂದ್ರೆ ಯಾರು ನಿಮ್ಮ ಮನೆಯಾಗ ಯಾರಿಗೂ ಬರೋದಿಲ್ಲ ತಣ್ಣವರಲ್ಲಿನೂ ಕಾಣ್ಬಿಡ್ತೀವಿ ದೊಡ್ಡೋರಲ್ಲಿ ಕಾಣ್ತೀವ ವಯಸ್ಸು ಭೇದ ಭಾವ ಇಲ್ಲ ರೋಗಕ್ಕೆ ಮನೆ ಮೊನ್ನೆಲ್ಲರಿಗೂ ರೋಗ ಬರ್ಬೇಕು ರೋಗ ಬಂದ್ರೆ ನಾವೆಲ್ಲರೂ ಗಟ್ಟಿ ಮುಖ್ಯ ಔಷಧಿ ಐತಿ ಚಿಕಿತ್ಸೆನೂ ಐತಿ ಜೊತೆಗೆ ಇಂಜೆಕ್ಷನ್ ಐತಿ ಯಾರು ಬೆಳೆ ಮುಂದಿನ ತಕ್ಷಣ ಬಿ ಸಿ ಜಿ ಇಂಜೆಕ್ಷನ್ ಮಾಡ್ಕೊಂಡ್ರೆ ನಾವೆಲ್ಲರೂ ಯಾರು ಬಿಸಿಲಿ ಸಿ ಡಿ ಇಂಜೆಕ್ಷನ್ ಮಾಡಿಸ್ಕೊಂಡಿಲ್ಲ ಅವ್ರಿಗೆ ಕ್ಷಯ ರೋಗ ಬಂದೇ ಬರ್ತೈತೆ ಯಾರು ಬಿಸಿಲಿ ಸಿ ಡಿ ಇಂಜೆಕ್ಷನ್ ಅವ್ರು ಬರಂಗಿಲ್ಲ ಯಾವ ಒಂದೊಂದು ಟೈಮ್ ಟೈಮ್ ಬರ್ತೈತೆ ಯಾಕೆ ಅವ್ರು ಬರಂಗಿಲ್ಲ ಅಂತಂದ್ರೆ ಯಾಕೆ ರೋಗ ಬರಂಗಿಲ್ಲ ಅಂತಂದ್ರೆ ನಮ್ಮಲ್ಲಿ ಬಂದಂಥ ರೋಗ ಶಕ್ತಿ ರೋಗ ನಿರ್ವಹ ಶಕ್ತಿ ಅಂದರೆ ಈಗ ನಮಗೆ ಗೊತ್ತೈತಿ ಗೊತ್ತಿಲ್ಲ ರೋಗ ನಿರೋಧಕ ಶಕ್ತಿ ಗೊತ್ತಿಲ್ಲ ರೋಗ ನಿರೋಧಕ ಶಕ್ತಿ ನಮ್ಮ ದೇಹದ ಒಳಗೆ ಎಲ್ಲ ಮನುಷ್ಯನಿಗೆ ಇಂಟಿಷ್ಟೊಂದು ಡಿಸೈನ್ ಇರೋ ಅದು ನಿಮ್ಗೆ ತಡ್ಕೊಂಡು ಶಕ್ತಿನ ಮಾಡತಕ್ಕಂತಹ ವ್ಯಾಯಾಮ ಊಟ ಅದ್ರ ಮೇಲೆ ಡಿಪೆಂಡ್ ಇರ್ತೈತಿ ನಾ ಎಲ್ಲಾರಿಗು ಬಿಟ್ಟಾರೆ ನಮ್ಮ ಶಕ್ತಿ ಯಾವಾಗ ಕಟ್ಸ್ ಮಾಡೋಕ್ಕ ಅವಾಗೆಲ್ಲ ರೋಗಗಳು ಬರ್ತವೆ ನಾವು ಬರೆದೇ ಇಂಟ್ರ ಎಲ್ಲ ಮಾಡ್ಕೊಂಡು ಆರಾಮ ಇತ್ತಂದ್ರೆ ಈಗ ರೋಗಗಳು ಬರೋಂಗಿಲ್ಲ ಶಕ್ತಿ ಇದ್ದರೆ ಬೆಟ್ಟ

ಆಮೇಲೆ ಈ ಶಕ್ತಿ ಊಟ ಮಾಡ್ದಂಗೆ ಇರೋದು ಆದರೆ ಎಲ್ಲ ಜ್ವರ ಬರುತ್ತೆ ಇವೊಂದು ಎರಡು ಸಿಂಪಲ್ಸ್ ಹೇಳಿದ್ರೆ ಸಾಕು ನಮ್ಗೆ ಐಡೆಂಟಿಫೈ ಆಗುತ್ತೆ ನಾವು